ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಅಂತ. ಗೌರಿ ಕಲ್ಯಾಣ ಅಲ್ಲಿ ನಾನು ವಿವೇಕ್ ಚಕ್ರವರ್ತಿ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನ್ನ ಕ್ಯಾರೆಕ್ಟರ್ ಬಂದು ತಾತ ಒಂದು ಸಾಮ್ರಾಜ್ಯ ಕಟ್ಟಿದ್ದಾರೆ. ಅದನ್ನ ಅವರೊಂದಷ್ಟು ತುಂಬಾ ದೊಡ್ಡದಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಶ್ರದ್ಧೆ ಭಕ್ತಿಯಿಂದ ಅದನ್ನ ನಾನ್ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನಗ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಅಪ್ಪನೂ ಅಷ್ಟೇ, ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ. ಅಮ್ಮ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಡ್ ಅವ್ರು ಮದ್ವೆ ಮಾಡಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನನಗಿಷ್ಟ ಇಲ್ಲ. ಅಂದ್ರೆ ಈಗ್ಲೇ ಆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ. ಅದ್ ಏನಕ್ಕೆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ ಅಂತ ನೀವೆಲ್ಲರೂ 27ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ಮಿಸ್ ಮಾಡದೆ ನೋಡ್ಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ ಕಾಮತ್ ಅಂತ. ಗೌರಿ ಕಲ್ಯಾಣದಲ್ಲಿ ಗೌರಿ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ನನಗೆ ಫ್ಯಾಮಿಲಿ ಅಂದರೆ ತುಂಬ ಮುಖ್ಯ. ಫ್ಯಾಮಿಲಿ ಸಂತೋಷನೇ ನನ್ನ ಸಂತೋಷ. ನಮ್ಮ ಅಮ್ಮಂಗೆ ನಾವು ಮೂರು ಜನ ಹೆಣ್ಮಕ್ಳು. ಸೊ ಅವ್ರಿಗೆ ನಾವು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಬೇಕು ಅನ್ನೋದು ಆಸೆ. ಆದರೆ ನನಗೆ ಅವ್ನ ಗುಣ ಚೆನ್ನಾಗಿರ್ಬೇಕು, ಅವ್ನ ಮನಸ್ಸು ಚೆನ್ನಾಗಿರ್ಬೇಕು, ದುಡ್ಡೇ ಎಲ್ಲ ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ಅಮ್ಮಂಗೆ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಅದೇನಾಗುತ್ತೆ ಅಂತ ನೀವು ಸೀರಿಯಲ್ ಮೂಲಕನೇ ನೋಡಬೇಕು. ಸೊ ಇದು ನನ್ನ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೋನಿಕಾ. ನನ್ನ ಪಾತ್ರ ಹೇಗೆ ಅಂದ್ರೆ, ಅಮ್ಮನ ಮುದ್ದಿನ ಮಗಳು. ಅಮ್ಮ ಏನ್ ಹೇಳ್ತಾರೋ ಅದನ್ನೇ ನಾನು ಮಾಡೋದು. ಅಮ್ಮನ ಮಾತು ಮೀರಲ್ಲ. ನನಗೆ ದುಡ್ಡು ಅನ್ನೋದು ಸ್ವಲ್ಪ ಜಾಸ್ತಿನೇ ಆಸೆ ಇದೆ, because ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು. ಆ್ಯಂಡ್ ಇವತ್ತು ನಾವು ಕೆಲಸ ಮಾಡ್ತಿದ್ದೀವಿ ಅಂದ್ರೆ it's all because of money. And ನಾನು ಚೆನ್ನಾಗಿರ್ಬೇಕು. ಅಪ್ಪನ ಮನೇಲಿ ಕಷ್ಟಪಟ್ಟ ಹಾಗೆ ಗಂಡನ ಮನೇಲಿ ನಾನು ಕಷ್ಟಪಡಬಾರ್ದು. ರಾಣಿ ಥರ ಇರಬೇಕು ನಾನು, ಆ ಥರ ಪಾತ್ರ. ಆ್ಯಂಡ್ ಸೆಲ್ಫಿಶ್ ಅಂತ ಅನ್ಕೊಂತಾರೇನೋ ಕೆಲವು ಜನ, ಬಟ್ ನಾನು ನನ್ನಿಷ್ಟ ನನ್ಗಿಷ್ಟ ಆಗಿದ್ದನ್ನ ಪಡ್ಕೊಳ್ಳೋದಕ್ಕೆ ಒಂದಷ್ಟು ಎಫರ್ಟ್ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಸೆಲ್ಫಿಶ್ ಅನ್ನಲ್ಲ, ಅದನ್ನ ಸೆಲ್ಫ್ ಲವ್ ಅಂತೀನಿ. ಸೊ ಯಾ, ಇಷ್ಟೇ ನನ್ನ ಪಾತ್ರ. And Ramji sir, thank you so much. Thank you so much ColorsKannada. ಈ ColorsKannada ಇದು ನನ್ನ ಮೂರನೇ ಪ್ರಾಜೆಕ್ಟ್. ರಾಮ್ಜಿ ಸರ್ ಪ್ರೊಡಕ್ಷನ್ ಇದು ನನ್ನ ಸೆಕೆಂಡ್ ಪ್ರಾಜೆಕ್ಟ್. ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ 27th 8 o'clock ಬರ್ತಾ ಇದೀವಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮೆಲ್ರೂ. Thank you so much.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಹಾರಿಕಾ ಶೆಟ್ಟಿ ಅಂತ. ಸೊ ನಂದು ಫಸ್ಟ್ ಪ್ರಾಜೆಕ್ಟ್ ಇದು. ರಾಮ್ಜಿ sir, thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೆ ಚಿನ್ಮಯ್ ಅನ್ನೋದು ಸ್ಟ್ರೇಟ್ ಫಾರ್ವರ್ಡ್ ಕ್ಯಾರೆಕ್ಟರ್. ಅವಳು ಹೆಂಗೆ ಅಂದರೆ, ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಆದರೆ ಫ್ಯಾಮಿಲಿ ಅಮ್ಮ ಹೋಗೋ ದಾರಿ ಅವಳಿಗೆ ಇಷ್ಟ ಆಗ್ತಿರಲ್ಲ. ಅಕ್ಕ ಜೊತೆ ತುಂಬ ಕ್ಲೋಸ್, ಗೌರಿ ಜೊತೆ ತುಂಬ ಕ್ಲೋಸ್ ಇರ್ತಾಳೆ. ನಾನು ಸ್ಟ್ರೇಟ್ ಫಾರ್ವರ್ಡ್ ಆಗಿರೋದ್ರಿಂದ ನಾನು ಸರಿ ದಾರಿಯಲ್ಲಿ ಹೋಗಬೇಕು ಅಂತ ಯಾವಾಗ್ಲೂ ಅಮ್ಮನ ಹತ್ರ ಮಾತಾಡ್ತಿರ್ತೀನಿ, ಅಮ್ಮನ ಹತ್ರ ಬುದ್ಧಿ ಹೇಳ್ತಿರ್ತೀನಿ. ಬಟ್ ಅವ್ರು ನನ್ನ ಅಗೇನ್ಸ್ಟ್ ಆಗೇ ಇರ್ತಾರೆ. ಅವ್ರಿಗೇನ್ ಅನ್ಸುತ್ತೆ ಅದೇ ದಾರಿಯಲ್ಲೇ ಹೋಗ್ತಿರ್ತಾರೆ. ಸೊ ಓವರ್ ಆಲ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಟಾಮ್ ಬಾಯ್ ಕ್ಯಾರೆಕ್ಟರ್, ಮತ್ತೆ Yeah, this is my character.
ನಮಸ್ಕಾರ, ನನ್ನ ಹೆಸರು gurudatt ಅಂತ. ನಮ್ಮ ತಂದೆ ಚಿ ಉದಯಶಂಕರ್ ಅಂತ ಹಾಡುಗಳು ಬರೆಯೋರು. ಇಲ್ಲ, ನೆನಪು ಮಾಡ್ಕೊಂಡ್ರೆ ಬೆಟರ್, because ತುಂಬ ಜನಕ್ಕೆ ನಾನೇ ಪರಿಚಯ ಇಲ್ಲ ಇಲ್ಲಿ. ಇಲ್ಲ, it's a fact sir. ದೇವರಾಣೆಗೂ lot of new comers. ನನಗೆ ಗೊತ್ತಿರೋರು ವಾಸು, ಮನು, ಮೋಕ್ಷೇಂದ್ರ, ಒಂದು ನಾಲ್ಕೈದು ಜನ ಗೊತ್ತು, ಮಿಕ್ಕಿದವ್ರು ಗೊತ್ತಿಲ್ಲ ನನಗೆ. So I'm just introducing myself. Thank you. ಪಾತ್ರ ಏನೂ ಗೊತ್ತಿಲ್ಲಮ್ಮ ನನಗೆ, because Ramji ಬಂದು ಮಾಡಿ ಅಂತ ಹೇಳಿದ್ರು ಅಷ್ಟೇ, ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅದೇ ಥರ ರಾಮಾಚಾರ್ಯರು ಹೇಳಿದ್ರು. So I'm just doing because Ramji said do it ಅಷ್ಟೇ. I respect him so much. ನನಗೆ ಅವಕಾಶ ಕೊಟ್ಟದಕ್ಕೆ thanks and wish you all the best Bharat. God bless you. ತುಂಬ ಕಷ್ಟಪಟ್ಟಿದ್ದಾರೆ ಡೇ ಆ್ಯಂಡ್ ನೈಟು. ದೇವ್ರು ಒಳ್ಳೇದು ಮಾಡ್ಬೇಕು ಅವ್ರಿಗೆ. Thank you.
ಎಲ್ಲ ಪಾತ್ರಗಳು ಪ್ರತಿಯೊಬ್ಬರಲ್ಲೂ ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಕೆಟ್ಟವನು ಇದ್ದಾನೆ, ಒಳ್ಳೆಯವನು ಇದ್ದಾನೆ. ಪ್ರತಿ ಮನುಷ್ಯನಲ್ಲೂ ನಾವು ನಮ್ಮೊಳಗಿರೋ ತನಗೆಲ್ಲಾ ಗುಣಗಳು ಎಲ್ಲರಲ್ಲೂ ಇರುತ್ತೆ ಅಂತ ಹೇಳ್ತಾರಲ್ಲ, ಯಾವ ಗುಣಕ್ಕೆ ನಾವು ಎಷ್ಟು ಒತ್ತು ಕೊಡ್ತೀವೋ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅವ್ನ್ ಪ್ಲೇ ಆಗ್ತಿರ್ತಾನೆ ನಮ್ಮಿಂದ ಆಚೆ ಬಂದು. ನಾನು ಹಿಂಗೆ ಬದುಕಬೇಕು ಅಂತ ಏನೋ ನಾವೊಂದು ಮಾರ್ಕ್ ಮಾಡ್ಕೊಂಡ್ರೆ ಆ ಗುಣಕ್ಕೆ ನಾವು ಆ ಗುಣಕ್ಕೆ ನಾವು ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಅದು ನಮ್ಮ ನಡತೆಯಲ್ಲಿ, ನಮ್ಮ ಮಾಡೋ ಕೆಲಸದಲ್ಲಿ, ನಮ್ಮ ಮುಖದಲ್ಲಿ ರಾರಾಜಿಸುತ್ತೆ ಅಷ್ಟೇ, ಅದು ರಿಫ್ಲೆಕ್ಟ್ ಆಗುತ್ತೆ. ಅದೇ ತರ ಎಲ್ಲಾ ತರ ಪಾತ್ರಗಳು ಇಟ್ಕೊಂಡು ಎಣ್ದಿರೋ ಕತೆ. ಒಬ್ಬ ಮಿಡ್ಲ್ ಕ್ಲಾಸ್ ತಾಯಿ ತಾನು ಪಟ್ಟಂತ ಕಷ್ಟ ತನ್ನ ಮಕ್ಕಳು ಪಡಬಾರ್ದು. ನಾನು ನೋಡ್ದಂತ ಅಂದ್ರೆ ಒಂದು ಅದ್ಭುತವಾದ ಇನ್ಸಿಡೆಂಟ್ ಇದೆ ಈ ಕಥೆಯಲ್ಲಿ. ಆಕೆ ಯಾಕೆ ದುಡ್ಡು ಮಕ್ಕಳನ್ನ ಶ್ರೀಮಂತರ ಮನೆಗೆ ಕಳಿಸ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಇನ್ಸಿಡೆಂಟ್ ಇದೆ. ಒಂದು ಸಣ್ಣ ಅಮೌಂಟಿನ ದುಡ್ಡಿನ ಕಷ್ಟ ಆಕೆನ ಯಾವ ಸ್ಥಿತಿಗೆ ಏನೆಲ್ಲ ಕಳ್ಕೊಂಡ್ಬಿಡ್ತಾಳೆ ಅಂತ ಅದು ಫ್ಲಾಶ್ ಬ್ಯಾಕ್ ಅಲ್ಲಿ ಬಂದಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಅಂತೂ ಇವರಂತೂ. ಆ ಸೀನು ಪರ್ಟಿಕ್ಯುಲರ್ ಆಗಿ ನನಗೆ ಭರತ್ ಡೈರೆಕ್ಟರ್ ಸೂಪರ್ ಆಗಿ ಶೂಟ್ ಮಾಡಿದ್ದಾನೆ. ನಾನು ಎಡಿಟಲ್ಲಿ ನೋಡ್ತಿದ್ದೆ, ನನಗೆ ಆಕ್ಚುಲಿ ಕಣ್ ತುಂಬ್ಕೊಂಡ್ಬಿಡ್ತು ಆ ಸೀನ್ ಅಂದಾಗ. ನಾನು ಈ ಕಾಂತಲಕ್ಷ್ಮಿ ಪಾತ್ರಕ್ಕೆ ತುಂಬಾ ಯಾರು ದೊಡ್ಡ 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 ಕಲಾವಿದ್ರೆಲ್ಲ ಅನ್ಕೊಂಡು ನನಗೆ ಈಕೆದೊಂದು ಆಡಿಷನ್ ನೋಡಿದ ತಕ್ಷಣ ಇಲ್ಲ, ಹೆಸರು ದೊಡ್ಡದಿರೋದು ಬೇಡ, ಆಕೆ ದೊಡ್ಡದಾಗಿ ಮಾಡ್ತಾಳೆ, ಆಕೆ ಸಾಕು ಅಂತ. ಅವಾಗ ದಿವ್ಯಾ ತುಂಬಾ ಅದ್ಭುತ ಪ್ಲೇ ಮಾಡಿದ್ದಾರೆ. ಅಂಡ್ ಇಡೀ ಈ ಫ್ಯಾಮಿಲಿ ಇದೆಯಲ್ಲ, ಅಶೋಕ್ ಸಾರು, ಇವರು ದಿವ್ಯಾ, ಅವಳು ಶಿಲ್ಪ, ಇವರು ಮೋನಿಕಾ, ಮತ್ತೆ ಇವ್ರು ಈ ಫ್ಯಾಮಿಲಿ ಅಂತೂ ನೀವು 10 ನಿಮಿಷ ಇರ್ಲಿ ಸೀನ್ ಗೊತ್ತಾಗತ್ತೆ ಅಲ್ಲ, ಮುಗ್ದೋಯ್ತಾ ಅಂತ. ಸರ್ 10 ನಿಮಿಷ ಇತ್ತು ಅಂತಾರೆ. ಹೌದು, ಒಂದ್ 2 ನಿಮಿಷದಲ್ಲಿ ಮುಗ್ದಂಗಿದೆ. ಅಷ್ಟು ಲೀಲಾಜಾಲವಾಗಿ ಅಷ್ಟು ಅದ್ಭುತವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಅಂಡ್ ಆ ಫ್ಯಾಮಿಲಿನೂ ಅಷ್ಟೇ, ಎಲ್ಲ ಪ್ರತಿಯೊಬ್ಬರು, ಗುರು ಸರ್ ಆಗ್ಲಿ, ಅಶೋಕ್ ಸರ್ ಆಗ್ಲಿ, ಶೀಲಾ, ಎಲ್ಲರೂ ನನ್ನ ಜೊತೆ ಕೆಲಸ ಮಾಡಿರೋರೆ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಜ್ಯೋತಿ ಆಗ್ಲಿ, ಪ್ರತಿಯೊಬ್ಬರು. ಇವನು ಸಖತ್ ಪರ್ಸನಾಲಿಟಿ, ನಮ್ ಸುದೀಪ್ ಸರ್ ತರ ಯಾರು ಆ ರೆಡಿ ಇದ್ದಾನೆ, ಸಖತ್ತಾಗಿ ಕಾಣಿಸ್ತಾನೆ ಸ್ಕ್ರೀನಲ್ಲಿ. ಕತೆ ಇನ್ನ ಇನ್ ಡೀಟೇಲ್ ಕತೆ ಹೇಳೋದು ಬೇಡ, ಪ್ರೇಕ್ಷಕರಿಗೆ ಅದೊಂದು ಆ ನೋಡೋರ್ಗೆ ಆ ಮಜಾ ಹಂಗೆ ಉಳ್ಕೊಳ್ಳಿ ಅಂತ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶೀಲಾ ಅಂತ. ಈ ಗೌರಿ ಕಲ್ಯಾಣ ಅನ್ನೋ ಧಾರಾವಾಹಿನಲ್ಲಿ ನಾನು ಸರಿತಾ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನಗಿರೋದು ಒಬ್ನೇ ಮಗ, ವಿವೇಕ್ ಚಕ್ರವರ್ತಿ ಅಂತ. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಒಂದು ದೊಡ್ಡ ಫ್ಯಾಮಿಲಿನಲ್ಲಿ ಹಿರಿ ಸೊಸೆ. ತುಂಬಾ ಜವಾಬ್ದಾರಿ ಇರುವಂಥವಳು. ಅತ್ತೆ, ಮಾವ, ಮೈದ್ನ ಪ್ರತಿಯೊಬ್ರು ತುಂಬಾ ಪ್ರೀತಿಯಿಂದ ನೋಡ್ಕೋತೀನಿ. ಈಗ ಸದ್ಯಕ್ಕೆ ನನಗಿರೋಂಥ ದೊಡ್ಡ ಕನಸು ಅಂದ್ರೆ ನನ್ ಮಗನ್ ಮದ್ವೆ. ಸೊ ನನ್ ಮಗನ್ ಮದ್ವೆದೇ ನನ್ಗೆ ದೊಡ್ಡ ಕನ್ಸು. ನನ್ ಮಗನ್ ಮದ್ವೆನ ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಮತ್ತೆ ನನಗ್ ಸೊಸೆಯಾಗಿ ಬರೋಳು ಹೀಗೆ ಇರ್ಬೇಕು ಅಂತ ನಾನು 1000 ಕನ್ಸ್ನಗಳನ್ನ ಕಟ್ಕೊಂಡಿದೀನಿ. ನನ್ ಮಗನ್ ಸೊಸೆ, ನನ್ ಮಗನ್ ಹೆಂಡತಿ ಹೇಗಪ್ಪ ಇರ್ಬೇಕು ಅಂದ್ರೆ, ಅವರು ಸಹ ದೊಡ್ಡ ಫ್ಯಾಮಿಲಿಯಿಂದ ಬಂದಿರ್ಬೇಕು, ರಿಚ್ ಆಗಿರ್ಬೇಕು ನಮ್ ತರನೇ. ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಸಂಪ್ರದಾಯ ಇರ್ಬೇಕು. ಯಾಕೆ ರಿಚ್ ಫ್ಯಾಮಿಲಿಯಿಂದ ಬರ್ಬೇಕು ಅಂತ ನಾನ್ ಹೇಳ್ತಿದ್ದೀನಿ ಅಂದ್ರೆ, ಹಾಗಂತ ಬಡವ್ರ ವಿರೋಧಿ ನಾನಲ್ಲ. ಈಗ ಬಡವ್ರಿಗೆ ಸಡನ್ ಆಗಿ ಶ್ರೀಮಂತಿಕೆ ಕೊಟ್ರೆ ಅದನ್ನ ಅನುಭವಿಸೋದಕ್ಕೂ ಬರಲ್ಲ. ಈಗ ಬಡವರಿಗೆ ಜಾಸ್ತಿ ದುಡ್ಡು ಕೊಟ್ರೆ ಅದನ್ನ ಹೇಗ್ ಖರ್ಚು ಮಾಡ್ಬೇಕು ಅನ್ನೋ ಜ್ಞಾನ ಇರಲ್ಲ. ಅದೇ ತರ ಶ್ರೀಮಂತರ ಮನೆಯಿಂದ ಬಂದ್ರೆ ಹೇಗ್ ಹ್ಯಾಂಡಲ್ ಮಾಡ್ಬೇಕು ನಮ್ಮ ಫ್ಯಾಮಿಲಿನ ಅನ್ನೋದು ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೆ ಶ್ರೀಮಂತರ ಮನೆ ಸೊಸೆನೇ, ಹೆಣ್ಣು ಮಗಳೇ ನಮ್ಮ ಮನೆಗ್ ಸೊಸೆಯಾಗಿ ಬರ್ಬೇಕು ಅನ್ನೋದು ನನ್ನ ಕನಸು. ನೋಡೋಣ ನನ್ನ ಕನಸು ಎಷ್ಟು ಮಟ್ಟಿಗೆ ಈಡೇರುತ್ತೆ ಅಂತ. ಹಾಗೆ ನಾನು ಇಲ್ಲಿ ಕಲರ್ಸ್ ಕನ್ನಡಗೆ ಹಾಗೂ ರಾಮ್ಜಿ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ನಾನು ETV Kannada ಇದ್ದಾಗಿಂದನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬಾ ವರ್ಷ ನಾನು ಬಣ್ಣ ಹಚ್ಚಿರ್ಲಿಲ್ಲ. ಆಗ ನನಗೆ ಕರೆದು ಕೆಲಸ ಕೊಟ್ಟಿದ್ದೆ ಮತ್ತೆ ColorsKannada. ನಾನು 8 ವರ್ಷದ ನಂತರ ಕಮ್ ಬ್ಯಾಕ್ ಮಾಡೋದಕ್ಕೆ ColorsKannada ನಂಗೆ ತುಂಬಾ ಹೆಲ್ಪ್ ಮಾಡಿದೆ. Thank you so much. ಹಾಗೆ ರಾಮ್ಜಿ ಸರು ಇಂಥ ಒಂದು ದೊಡ್ಡ ಜವಾಬ್ದಾರಿನ ಸರಿತಾ ಅನ್ನೋ ಕ್ಯಾರೆಕ್ಟರ್ ಮೂಲಕ ನನಗೆ ಕೊಟ್ಟಿದ್ದಾರೆ. ನಾನು ಅವ್ರ ನಂಬಿಕೆನ ಉಳಿಸ್ಕೋತೀನಿ. Thank you so much sir. Thank you ಎಲ್ರಿಗೂ.
A very good morning to everyone. ನನ್ನ ಹೆಸರು ಸಾಯಿ ಜ್ಯೋತಿ ಅಂತ. ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಾನು ಚಂಚಲ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀನಿ. ಒಂದು ಸಣ್ಣದಾಗಿ ಬ್ರೀಫಿಂಗ್ ಕೊಡಬೇಕು ಅಂದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ, ನಾನು ಒಂದು ಖಳನಾಯಕಿಯಾಗಿ ಈ ಒಂದು ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಈ ಪಾತ್ರಕ್ಕೆ ಪವರ್, ಅಥಾರಿಟಿ ಅನ್ನೋದು ತುಂಬಾ ಆಸೆ ಇದೆ. ಅಂಡ್ ದೀನಬಂಧು ಫ್ಯಾಮಿಲಿಯ ಏಕೈಕ ಮಗಳಾಗಿ ಈ ಎಲ್ಲ ಒಂದು ಪವರ್ನ ನಾನು ನನ್ನ ಒಂದು ಕಂಟ್ರೋಲ್ಗೆ ತಗೊಬೇಕು ಅನ್ನುವಂಥ ತುಂಬಾ ಒಂದು ಆಸೆ ಇದೆ. ಅಂಡ್ ಪ್ಲಸ್ ನನ್ನ ಮಗನಾದ ಅನಿಕೇತ್ನ ವಿವೇಕ್ ಜಾಗದಲ್ಲಿ ಕೂರಿಸ್ಬೇಕು ಅಂತ ಅನ್ನೋದು ಒಂದು ಏಕೈಕ ಗೋಲ್ ಆಗಿದೆ.
And so this character is basically a negative character that I am playing. And ಒಂದು ತಾಯಿಯಾಗಿ ಮಗ ಈ ಒಂದು ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಅನ್ನೋದು ತಪ್ಪಲ್ಲ ಅನ್ನೋದು ನನ್ನ ಅನಿಸಿಕೆ. And going with that instincts. And thank you all who have come here.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಅಂತ. ಗೌರಿ ಕಲ್ಯಾಣ ಧಾರಾವಾಹಿಯಲ್ಲಿ ನಾನು ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಮತ್ತೆ ಚಾನಲ್ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಈ ಹಿಂದೆ ನನ್ನ ಕೆರಿಯರ್ ಅಲ್ಲಿ ನಾನು ಮಾಡದೇ ಇರೋವಂಥ ಪಾತ್ರ, ತುಂಬಾ ವಿಭಿನ್ನವಾದ ಪಾತ್ರ ಅಂಡ್ ತುಂಬಾ ವೇರಿಯೇಷನ್ಸ್ ಇರೋವಂಥ ಪಾತ್ರ. ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ನಾನು ತುಂಬಾ thanks ಹೇಳ್ತೀನಿ. ಅಂಡ್ ನೀವು ಪ್ರೋಮೋ ನೋಡಿದ್ರಿ, ನನಗೆ 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು ಒಂದು ಶ್ರೀಮಂತರ ಮನೆಗೆ ಸೊಸೆಯಾಗಿ ಕಳಿಸ್ಬೇಕು ಅನ್ನೋದೇ ನನ್ನ ಪಾತ್ರದ ಉದ್ದೇಶ. ಆ ನಿಟ್ಟಿನಲ್ಲೇ ಈ ಪಾತ್ರ ಪ್ರಯಾಣ ಮಾಡ್ತಾ ಇರತ್ತೆ. ಅಫ್ಕೋರ್ಸ್ ನನ್ನ ಗಂಡ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ, ನನ್ನ ಎರಡನೇ ಮಗಳು ಮತ್ತೆ ನನ್ನ ಕೊನೆ ಮಗಳು ಇದು ಇಷ್ಟಪಡೋದಿಲ್ಲ. ಬಟ್ ಅವ್ರು ಇಷ್ಟ ಇಲ್ದಿದ್ರು ನನ್ನ ಹಠನ ನಾನು ಮುಂದುವರ್ಸ್ಕೊಂಡು ಹೇಗೆ ನಾನು ಅದರಲ್ಲಿ ಜಯ ಗಳಿಸ್ತೀನಿ ಅನ್ನೋದೇ ನನ್ನ ಪಾತ್ರದ ಸಾರಾಂಶ.
ನಮಸ್ಕಾರ. ನನ್ನ ಹೆಸರು ಅಶೋಕ್ ಕುಮಾರ್, ಜಂಬೆ ಅಶೋಕ್ ಅಂತ ಗುರುತಿಸ್ತಾರೆ. ಈ ಧಾರಾವಾಹಿನಲ್ಲಿ ನಾನು ಶಾಂತ ವೀರಣ್ಣ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಇವನ್ ವೀರಣ್ಣ ಬಹಳ ಸಾದಾ ಸೀದಾ ಮನುಷ್ಯ. ಅನುಕೂಲಕ್ಕಿಂತ ಆದರ್ಶನೇ ಮುಖ್ಯ ಅಂತ ಬದುಕಿರುವಂಥವನು. ಮುದ್ದಾದ 3 ಜನ ಹೆಣ್ಮಕ್ಳು, ಹೆಂಡತಿ ಸಹ ಒಳ್ಳೆಯವಳೆ. ಆದ್ರೆ ಅವಳ ಜೀವನದಲ್ಲಿ ನಡೆದಂತ ಒಂದು ಘಟನೆಯಿಂದ ಈ ತರ ನಿರ್ಧಾರ ತಗೊಂಡು ನನ್ನ 3 ಜನ ಹೆಣ್ಮಕ್ಳನ್ನ ಏನಾದ್ರೂ ಆಗ್ಲಿ, ಅದು ಸುಳ್ಳು ಹೇಳ್ತೀನೋ, ಕಳ್ತನ ಮಾಡ್ತೀನೋ, ಏನ್ ಮಾಡ್ತೀನೋ, ಇವರನ್ನ ಶ್ರೀಮಂತರ ಮನೆಗೆ ಸೊಸೆಯಿಂದಿರನ್ನ ಕಳಿಸ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾಳೆ. ಸೊ ಅವಳ ನನ್ನ ನಡುವೆ ಈ ಕಾರಣಕ್ಕೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಅವಳು ತಪ್ಪು ಮಾಡಿದಾಗ ತಿದ್ದೋ ಪ್ರಯತ್ನ ಮಾಡ್ತೀನಿ. ಲಕ್ಕಿಲಿ ನನ್ನ ಇಬ್ಬರು ಹೆಣ್ಮಕ್ಳು ನನ್ನ ಜೊತೆ ಇದ್ದಾರೆ. ದೊಡ್ಡ ಮಗಳನ್ನ ಹೇಗೋ ಕನ್ವಿನ್ಸ್ ಮಾಡಿ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಅವಳು ನನ್ನ ಮಾತು ಕೇಳ್ತಾ ಇಲ್ಲ. ಅಮ್ಮ ಮಗಳು ಒಂದಾಗ್ಬಿಟ್ಟಿದ್ದಾರೆ. ಈ ಒಂದು ಧಾರಾವಾಹಿನಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಖುಷಿ ಆಗುತ್ತೆ. ರಾಮ್ಜಿ ಅವರು ಒಂಥರ ನಮ್ಮ ಟೆಲಿವಿಷನ್ನಲ್ಲೇನೆ ಒಂಥರ ಕಿಂಗ್ ಪ್ರೊಡ್ಯೂಸರ್ ಇದ್ದ ಹಾಗೆ. ಅವರ ಒಂದು ಪ್ರಾಜೆಕ್ಟ್ನಲ್ಲಿ ಇದು ನನ್ನ ಎರಡನೇ ಪ್ರಾಜೆಕ್ಟು ಮಾಡ್ತಾ ಇರೋದು. ಒಳ್ಳೆ ಟೀಮು, ಹೊಸ ಟೀಮು, ತುಂಬಾ ಜನ ಗೊತ್ತಿರುವಂಥವ್ರಿದ್ದಾರೆ, ತುಂಬಾ ಜನ ಯಂಗ್ಸ್ಟರ್ಸ್ಗಳಿದ್ದಾರೆ. ಇವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. Thank you so much. ದಯವಿಟ್ಟು ನೋಡಿ, ಆಶೀರ್ವದಿಸಿ.
ನಮಸ್ತೆ, ನನ್ನ ಹೆಸರು ಭರತ್ ಅಂತ.
ರಾಮ್ಜಿ ಸರ್ ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ಕೊಟ್ಟಿರೋದಕ್ಕೆ ತುಂಬ thanks. ಮತ್ತೆ ಕಲರ್ಸ್ ಕನ್ನಡಕ್ಕೂ ತುಂಬ thanks. Puneeth sir ಮತ್ತೆ ರಾಧಿಕಾ ಮೇಡಮ್, ಇಂಥ ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಇದೆ.
ಮದುವೆ ಆದ್ಮೇಲೆ ಸುಳ್ಳೇನಾದ್ರೂ ಗೊತ್ತಾದ್ರೆ ಅವಾಗ ಅವ್ರ ಮೂರೂ ಜನನ ಚೆನ್ನಾಗಿ ನೋಡ್ಕೋತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸುಳ್ಳುನ ನಾವು ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಸೊ ಒಂದಲ್ಲ ಒಂದ್ ದಿವಸ ಅದು ಗೊತ್ತಾಗತ್ತೆ. ಈಗ ಈ ಸುಳ್ಳನ್ ಮುಚ್ಚಿಡಕ್ಕೆ ಇನ್ನೊಂದ್ ಸುಳ್ಳು, ಆತರ ಮ್ಯಾನೇಜ್ ಮಾಡ್ತಾ ಹೋದಾಗ ಅಲ್ಟಿಮೇಟ್ ಆಗಿ ನಾವ್ ಯಾವ ಕಾರಣಕ್ಕೆ ಸುಳ್ಳು ಹೇಳಿದೀವಿ ಅನ್ನೋದು ಬೆಳಕಿಗೆ ಬಂದೇ ಬರುತ್ತೆ. ಆಗ ಒಂದು ರಿಯಾಲಿಟಿ ಆಫ್ ಲೈಫ್ ಗೊತ್ತಾಗತ್ತೆ. ಆಗ ಒಂದು ರಿಯಾಲಿಟಿ ಚೆಕ್ ನನ್ಗೂ ಆಗತ್ತೆ, ಮಕ್ಳಿಗೂ ಆಗತ್ತೆ. ಬಟ್ ನನ್ನ ಪ್ರಕಾರ ಏನಂದ್ರೆ ನನ್ ಮಕ್ಳೆಲ್ಲ ತುಂಬಾ ಒಳ್ಳೆಯವರು. ಸೊ ಒಳ್ಳೆತನಕ್ಕೆ ಅಲ್ಟಿಮೇಟ್ಲಿ ವಿನ್ ಇರತ್ತೆ. ಬಟ್ ಆ ಗೆಲುವು ನಿಧಾನವಾಗಿ ಬಂದ್ರುನು ಶಾಶ್ವತವಾಗಿ ಉಳಿಯತ್ತೆ. ಇದನ್ನ ನಾನು ತುಂಬಾ ನಂಬ್ತೀನಿ. ಸೊ ಅದೇ ನಂಬಿಕೆಲಿ ಇವಾಗ ಸುಳ್ಳು ಹೇಳ್ತಾ ಇದ್ದೀನಿ.
ಸೂಪರ್. ಗೌರಿ ಅವರೇ, ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ಅಮ್ಮ ಯಾಕೆ ಇಷ್ಟು ಸುಳ್ಳು ಹೇಳ್ತಾರೆ, ನಿಜಾನೇ ಹೇಳಿ ಒಳ್ಳೆ ಶ್ರೀಮಂತ ಮನೆತನಕ್ಕೆ ಮದ್ವೆ ಮಾಡ್ಕೊಡ್ಬೋದಲ್ವಾ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ನನಗೆ ಅಮ್ಮ ಸುಳ್ಳು ಹೇಳೋದು ಇಷ್ಟ ಇರಲ್ಲ. ಸೊ ಅಮ್ಮಂಗೆ ಸುಳ್ಳು ಹೇಳ್ಬೇಡ ಅಂತ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ಅವ್ರದ್ದು ಅವ್ರ ಕಾರಣ ಇರುತ್ತೆ, ನಾವು ಚೆನ್ನಾಗಿರ್ಬೇಕು ಅಂತ ಅವ್ರ ಆಸೆ. ಸೊ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಹೇಗಾದ್ರೂ ಮಾಡಿ ನನ್ನ ದಾರಿಗೆ ಕರ್ಕೊಂಡ್ ಬರೋಣ, ಮನ್ಸು ಒಳ್ಳೇದು, ಗುಣ ಮುಖ್ಯ, ದುಡ್ಡೇ ಎಲ್ಲ ಅಲ್ಲ ಅಂತ ಹೇಳೋ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಏನಾಗತ್ತೆ ಅಂತ ನೋಡ್ಬೇಕಿನ್ನು.
ಈಗ ಆ ಸೀರಿಯಲ್ ಅಲ್ಲಿ ಕೂಡ ಒಂದ್ ಸಂಸಾರ ಹಾಳಾಗ್ತಿದೆ ನಿಮ್ಮಿಂದ ಅಂತ ಬೈತಿದ್ದಾರೆ, ಇಲ್ಲಿ ದುಡ್ಡು ದುಡ್ಡು ಅಂತಿದ್ದೀರಿ. ವೀಕ್ಷಕರ ರಿಪ್ಲೈ ನೆಕ್ಸ್ಟ್ ರಿಯಾಕ್ಷನ್ಸ್ ಹೇಗಿರ್ಬೋದು?
ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ವಾ? ಇವಾಗ ಸುಮ್ಮನೆ ಏನೋ ನಾರ್ಮಲ್ ಪಾತ್ರ ಆಗಿದ್ದಿದ್ರೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬೋದಿತ್ತು. ಅಲ್ಲೂ ಬೈಕೊಂತ ಇದ್ದಾರೆ ನನ್ನ, because ಅಲ್ಲೊಂದು ನೆಗೆಟಿವ್ ಶೇಡ್ ಪ್ಲೇ ಆಗ್ತಾ ಇದೆ. ಇಲ್ಲಿ ಸದ್ಯಕ್ಕೆ ನೆಗೆಟಿವ್ ಇಲ್ಲ, ಇಲ್ಲಿ ಆಸೆ ಪಡ್ತಾ ಇದ್ದೇನೆ ಅಷ್ಟೇ, ಚೆನ್ನಾಗಿರ್ಬೇಕು, ನನ್ನ ಲೈಫ್ ನಾನು ಸೆಟಲ್ ಮಾಡ್ಕೊಬೇಕು, ಹಿಂಗೆ ಬದುಕ್ಬೇಕು ಅನ್ನೋ ಆಸೆ ಇದೆ ನನ್ಗೆ. ಅದು ಅಪ್ಪ ಅಮ್ಮನೇಲಿ ಇರೋ ಕಷ್ಟ, ಅದು ಡಿಫಾಲ್ಟ್, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು, ಚೇಂಜಸ್ ಮಾಡ್ಕೊಬೇಕು, ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾ ಇರ್ಬೇಕು. So I'm just trying better ಆಗೋದಕ್ಕೆ.
Thank you.
Thank you.
Shilpa ಅವರೇ, 100 ಜನ್ಮಕ್ಕೂ ಧಾರಾವಾಹಿಯಲ್ಲಿ ಸಾಫ್ಟ್ ಸ್ಪೋಕನ್ ರೋಲ್ ಇತ್ತು. ಸೊ ಇದ್ರಲ್ಲಿ ಸ್ವಲ್ಪ ರಗಡ್, ರಫ್ ಅಂಡ್ ಟಫ್ ತರ ಅನ್ನಿಸ್ತಾ ಇದೆ. ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಪಾತ್ರ?
ಆಕ್ಚುಲಿ ನಂಗೆ ಖುಷಿ ಇದೆ, ಯಾಕಂದ್ರೆ ಶಿಲ್ಪ ಆಗುನು ಸ್ವಲ್ಪ ರಫ್ ಅಂಡ್ ಟಫ್ ಇದ್ದೀನಿ, ನೋಡಕ್ ಸ್ವಲ್ಪ ಹಂಗ್ ಕಾಣಿಸ್ಬೋದು. ಬಟ್ ಆ ಪಾತ್ರದಲ್ಲಿ ಧೈರ್ಯವಾನಿದ್ದೆ ಹೌದು, ಬಟ್ ಅಲ್ಲಿ ಮಾತಾಡ್ತಾ ಇರ್ಲಿಲ್ಲ. ಇಲ್ಲಿ ನಾನು ಸ್ಟ್ಯಾಂಡ್ ತಗೋತಾ ಇದ್ದೀನಿ. ಯಾರಾದ್ರೂ ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ, ನಾನಾಗ್ ನಾನು ಯಾರ ತಂಟೆಗೂ ಹೋಗಲ್ಲ. ಸೊ ಆ ಥರ ಪಾತ್ರ ಇದೆ. ಸೊ ತುಂಬಾ ಖುಷಿ ಇದೆ. ಚಾಲೆಂಜಸ್ ಆಬ್ವಿಯಸ್ಲಿ ನಮ್ಮ ಲೈಫಲ್ಲಿ ಯಾವತ್ತೂ ಬರ್ತಾ ಇರುತ್ತೆ. ಈಚ್ ಸೀನು ಒಂದೊಂದು ಚಾಲೆಂಜು, ಬಟ್ ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಕಾಂತಮ್ಮನಿಗೆ ಪ್ರಶ್ನೆ. ಆಕ್ಚುಲಿ ನಮ್ಮಮ್ಮ ಸಹ ಸ್ವಲ್ಪ ಸಿಮಿಲರ್ ನಿಮ್ ತರನೇ ಇದ್ದಾರೆ. ಸೊ ಇದು ಅವ್ರಿಗೆ ತುಂಬಾ ಕನೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
Thank you.
ಅಲ್ಲ, ನೀವು ನಿಜ ಜೀವನದಲ್ಲಿ ಹಿಂಗೆ ಇದ್ದೀರಾ, ನಿಮ್ಮ ಆಲೋಚನೆ ಯಾಕೆ ಹಿಂಗೆ ಅನ್ನೋದು, ಬರೀ ದುಡ್ಡು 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 ಅನ್ನೋದು.
ಸೊ ನಾನು ನಿಜ ಜೀವನದಲ್ಲಿ ಹೇಗಿದ್ದೀನಿ ಅಂತ ಕೇಳ್ತಾ ಇದ್ದೀರಲ್ಲ ನೀವು.
I don't know ನಾನು ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ದುಡ್ಡು ಅನಿವಾರ್ಯ ಅಲ್ವಾ ಮೇಡಮ್? ನನ್ನ ನಿಜ ಜೀವನದಲ್ಲೂ ನನಗೆ ದುಡ್ಡಿಗೆ ಅನಿವಾರ್ಯ ಬಂದಂತ ಟೈಮ್ ಇದೆ. ಯಾಕೆ ನನ್ನ ಹತ್ರ ದುಡ್ಡಿಲ್ಲ, ಯಾಕೆ ನಾನು ದುಡ್ಡು ಮಾಡ್ಲಿಲ್ಲ, ಯಾಕೆ ನನಗೆ ಮಾಡುವಂತ ಪರಿಸ್ಥಿತಿ ಬಂದಾಗ ನಾನು ಯಾಕೆ ಅದನ್ನ, I mean, ಅದನ್ನ ನಾನು ತಗೊಳ್ಳಿಲ್ಲ ಅಂತ ಅನ್ಸಿದುಂಟು madam.
Thank you.
Welcome.
Ramji sir, ನಿಮ್ಮ ಬ್ಯಾನರ್ ಅಲ್ಲಿ ತುಂಬಾ ಹಿಟ್ ಸೀರಿಯಲ್ಗಳನ್ನ ಕೊಟ್ಟಿದ್ದೀರಾ. ಅಂದ್ರೆ ಆ ಎಲ್ಲ ಸೀರಿಯಲ್ಗಳಿಂತ ಈ ಸೀರಿಯಲ್ ಎಷ್ಟು ವಿಭಿನ್ನ, ಮತ್ತೆ ನೀವ್ ಈ ಕತೆನ ಯಾಕೆ ಚೂಸ್ ಮಾಡಿದ್ರಿ ಸರ್?
ಇಲ್ಲಿವರೆಗೂ ಎಲ್ಲಾ ಕತೆಗಳು, ಇಲ್ಲಿವರೆಗೂ ಗೌರಿ ಕಲ್ಯಾಣದವರೆಗೂ ಎಲ್ಲಾ ಕತೆಗಳು ನಾನೇ ಬರ್ದಿರೋದು, ಕತೆ ಸ್ಕ್ರೀನ್ ಪ್ಲೇ. ಮೊದಲನೇ ಸರಿ ನಾನು ಚಾನಲ್ಲೇ ಕೊಟ್ಟಂತ ಕತೆನ ಆರಿಸ್ಕೊಂಡಿರೋದು. ಯಾಕಂದ್ರೆ ಆ ಕತೆ ಡೆಪ್ತು, ಆ ಎಮೋಷನ್ಸು, ತುಂಬಾ ಸೀನ್ಗಳು ಅದರಲ್ಲಿ ನನಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಹೇ, ಈ ತರ ಸೀನ್ ನಾನು ಯಾಕೆ ಬರ್ದಿಲ್ಲ, ಯಾಕೆ ಒಳ್ಳೆದಿಲ್ಲ ಅಂತ ಹಂಗೆಲ್ಲ ಅನ್ಸಿರೋದುಂಟು. ಅಂಡ್ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಬರೆಯೋ ಸಮಯ ಇಲ್ಲದೆ ಇರೋದ್ರಿಂದ, ನಾನು ಒಂದು ಹೊಸ ಕತೆ ಅಂತ ಇವರು ಕೊಟ್ಟಾಗ ಇದು ಅದ್ಭುತವಾದ ಕತೆ ಆಗಿರೋದ್ರಿಂದ ನಂಗೊಂದು 3 ಕತೆ ಹೇಳಿದ್ರು, ನಾನು ಇದು ಸೆಲೆಕ್ಟ್ ಮಾಡ್ಕೊಂಡ್ರೆ ಕಥೆಯ ಡೆಪ್ತ್ ಅಷ್ಟು ದೊಡ್ಡದಾಗಿದೆ. ಅಂಡ್ ಜರ್ನಿ, ಕತೆ ಜರ್ನಿ, Entertainment ಅನ್ನೋದು ಪ್ರತಿ ಎಪಿಸೋಡ್ ಪ್ಯಾಕ್ಡ್ ಆಗಿದೆ. ಎಲ್ಲೂ ಒಂದು ಈ ಸೀನ್ ಯಾಕೆ ವೇಸ್ಟು, ಇದೇನ್ ಬೇಕಿತ್ತು ಅನ್ನೋದು ಸೀನ್ಗೆ ಒಂದೂ ಇಲ್ಲ. ಅಷ್ಟು ಪ್ಯಾಕ್ಡ್ ಆಗಿರೋ ಕತೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ. ಅದಕ್ಕೆ ಆ ಕಾರಣಕ್ಕೆ ತಗೊಂಡಿದ್ವಿ.
ಸರ್, ತಾಯಿ ಪಾತ್ರಕ್ಕೆ ದಿವ್ಯಾ ಮೇಡಮ್ನ ನೀವ್ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ ನೀವೇ ಹೇಳಿದ್ರೆ ತುಂಬಾ ದೊಡ್ಡ ದೊಡ್ಡ ಕಲಾವಿದರನ್ನ ನೋಡಿದ್ವಿ ಅಂತ. ಫೈನಲ್ ಆಗಿ ದಿವ್ಯಾ ಮೇಡಮ್ನೇ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಸರ್?
ಇಲ್ಲ, ನನಗೆ ಹುಡುಗರು ನಂದು ಕಾಸ್ಟಿಂಗ್ ಟೀಮ್ ಇರುತ್ತಲ್ಲ, ಒಂದೊಂದು ಕ್ಯಾರೆಕ್ಟರ್ಗೆ ಒಂದು 10 ಆಪ್ಷನ್ ಆಡಿಷನ್ ಮಾಡಿ ನಂಗೆ ತೋರಿಸ್ತಾರೆ. ಯಾರು ದೊಡ್ಡ ದೊಡ್ಡ ನೇಮ್ಸ್ ಇತ್ತು ಎಲ್ಲ ನೋಡ್ತಾ ಇದ್ದೆ. ಹಂಗೆ ಸ್ಕ್ರೋಲ್ ಮಾಡ್ತಿದ್ದೆ, ಇವ್ರದ್ದೊಂದು ಪ್ಲೇ ಆಯ್ತು. ನನಗೆ ಒಂದಿಬ್ಬರು ಹೇಳಿದ್ರು, ಒಳ್ಳೆ ನಟಿ ಇಲ್ಲ, ಒಳ್ಳೆ ನಟಿ ನೋಡಿ ಅಂತ. ಯಾರು, ಅಂಜಲಿ ಅವರು ಹೇಳಿದ್ರು ಒಂದ್ಸಲಿ ಅಂತ, ಒಂದ್ಸಲಿ ನೋಡಿ ಒಳ್ಳೆ ನಟಿ ಅಂತ. ಸರಿ, ಅದು ಆಡಿಷನ್ ಕ್ಲಿಪ್ ನೋಡುವಾಗ ನಾನು ಒಂದು 10 ಸೆಕೆಂಡ್ ನೋಡಿದೆ. 10 ಸೆಕೆಂಡ್ಗೆ ಅನ್ನಿಸ್ತು ಇವರೇ ಕಾಂತಲಕ್ಷ್ಮಿ ಅಂತ. 10ನೇ ಸೆಕೆಂಡ್ಗೆ ಡಿಸೈಡ್ ಮಾಡಿ, ಪೂರ್ತಿ ಕಂಪ್ಲೀಟ್ ವಿಡಿಯೋ ನೋಡಿಲ್ಲ, 10ನೇ ಸೆಕೆಂಡ್ಗೆ ಕಾಂತಲಕ್ಷ್ಮಿ ಇವರೇ ಅಂತ. ಅದರಿಂದ ಬೇರೆ ಯಾವುದೇ ಆಪ್ಷನ್ ಹುಡುಗರು ತಂದ್ರು ಇಲ್ಲ, ಬೇಡ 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 ಅಂತ.
ನೂರು ಜನ್ಮಕ್ಕಲ್ಲಿ ಕಷ್ಟ ಬಂದ್ರೆ ರಾಯರಿದ್ದಾರೆ ಅಂತ ಹೇಳ್ತಾ ಇದ್ರಿ. ಇಲ್ಲಿ ಕಷ್ಟ ಬಂದ್ರೆ ಯಾರನ್ನ ನೆನ್ಸ್ಕೊಳ್ತೀರಾ, ಯಾರ ಹತ್ರ ಹೋಗ್ತೀರಾ?
ಇಲ್ಲಿ ಎಲ್ಲ ದೇವರು ಒಂದೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದೇ ದೇವರು ಅಂತ ಭಾವಿಸಿ ದೇವ್ರಿಗೆ ಬೇಡ್ತಾ ಇರ್ತೀನಿ ಅಷ್ಟೇ.
ವಿವೇಕ್ ಅವರ ತಾಯಿ ಪಾತ್ರಕ್ಕೆ. ಮ್ಯಾಮ್, ನಿಮ್ಮ ಆಸೆ ಕನಸು ಏನಿದೆ ಅದು ದೊಡ್ಡ ಮನೆಯಿಂದ ನಿಮ್ಗೆ ಸೊಸೆಯನ್ನ ತರಬೇಕು ಅನ್ನೋದು, ಅದು ನಿಮ್ಮ ಅಭಿಪ್ರಾಯ ಮಾತ್ರ.
ಹೌದು.
ನಿಮ್ಮ ಮಗನ ಆಸೆಗಳೇನು, ಅವರ ಮನಸ್ಸಿನಲ್ಲಿ ಏನಿದೆ ಅಂತ ನೀವೇನು ಕೇಳೋ ಪ್ರಯತ್ನ ಮಾಡಲ್ವಾ?
ಇಲ್ಲ, ಅವನು ಚಿಕ್ಕ ವಯಸ್ಸಿಂದ ಅವ್ನ್ ಕೇಳ್ದೇನೆ ಅವನ್ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವನಿಗೆ ಏನ್ ಇಷ್ಟ ಏನ್ ಬೇಡ ಅಂತ ನಾನು ಮತ್ತೆ ನಮ್ಮ ಮನೆಯವರು ಅವ್ನ್ ಪೂರೈಸ್ಕೊಂಡೇ ಬಂದಿದೀವಿ. ಅವ್ನ್ ಮದ್ವೆ ವಿಚಾರದಲ್ಲೂ ಅಷ್ಟೇ, ಆಲ್ರೆಡಿ ಕೇಳಿದ್ವಿ. ಅವನು ನೀವ್ ಯಾರು ಇಷ್ಟ ಪಡ್ತೀರಾ ಅವ್ರನ್ನೇ ಮದ್ವೆ ಮಾಡ್ಕೋತೀನಿ ಅಂತ ಆ ಜವಾಬ್ದಾರಿನ ನಮ್ಗೆ ವಹಿಸಿದ್ದಾನೆ. ಸೊ ಹಾಗಾಗಿ
ಸರ್, ಇದು ಪಕ್ಕದ ಮನೇಲೂ 5 ಜನ ಮಕ್ಕಳು, ಈಗ ಕಲರ್ಸ್ ಮನೆಯಲ್ಲಿ 3 ಜನ ಮಕ್ಕಳು. ಅಂದ್ರೆ ಏನ್ ಈ ತರದ ಪಾತ್ರ ನಿಮ್ಗೆ ಯಾವಾಗ್ಲೂ ಸಿಗುತ್ತೆ?
ಒಂಥರ ಬಹುಶಃ ಈ ಪ್ರಶ್ನೆ ನನಗೂ ಕಾಡ್ತಿರುತ್ತೆ. ಅಂದ್ರೆ ಒಬ್ಬ ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳನ್ನ ನಿರ್ವಹಿಸ್ಬೇಕು ಅಂತ ನಿಜವಾಗ್ಲೂ ಆಸೆ ಇರುತ್ತೆ. ನಾನು ಸಾಕಷ್ಟು ರಂಗಭೂಮಿನಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಟೆಲಿವಿಷನ್ ಅಲ್ಲಿ ಒಂಚೂರು ಹಂಗ ಬ್ರ್ಯಾಂಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಜನ ಹಾಗೆ ನೋಡೋದಿಕ್ಕೆ ಒಬ್ಬ ಕಲಾವಿದನ ಆಸೆ ಪಡ್ತಾನೆ ಅಂತ ಆಸೆ ಪಡ್ತಾರೆ ಅಂದ್ರೆ ಅಂತ ಪಾತ್ರ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಮತ್ತೆ ನನಗೆ ಮಕ್ಕಳ ಕಂಡ್ರೆ ತುಂಬಾ ಪ್ರೀತಿ. ಸೊ ಒಂದೊಂದ್ಸಲ ಪಾತ್ರಗಳನ್ನ ಮಾಡುವಾಗ ಒಂಥರ ತುಂಬಾ ಫೀಲ್ ಆಗುತ್ತೆ. ಸೊ ಬಹುಶಃ ಅದಕ್ಕೆ ಅನ್ಸುತ್ತೆ. ಕಲಾವಿದನಾಗಿ ಎಷ್ಟೋ ಬೇರೆ ಬೇರೆ ತರ ಪಾತ್ರಗಳನ್ನ ಮಾಡಿದೀನಿ, ಇದನ್ನು ನಿಭಾಯಿಸ್ತೀನಿ. ಮತ್ತೆ ಒಂದೊಂದ್ಸಲ ನಾವು ಕೇವಲ ಇಲ್ಲಿ ಪಾತ್ರಧಾರಿಗಳಷ್ಟೇ, ಸೂತ್ರಧಾರಿಗಳು ಬೇರೆ ಇರ್ತಾರೆ. ಇಂಥ ಪಾತ್ರ ಮಾಡಿ ಅಂದ್ರೆ ಮಾಡ್ತೀವಿ, ಅದು ಸಹ ಕಲಾವಿದನ ಜವಾಬ್ದಾರಿ.
ನಮ್ಮ ಕಿರುತೆರೆ ಇತಿಹಾಸದಲ್ಲಿ ನೀವು ಇಷ್ಟೊಂದು ಹೆಣ್ಮಕ್ಳನ್ನ ಹೈಲೈಟ್ ಮಾಡ್ತಾರೆ, ತುಂಬಾನೇ ಇಷ್ಟ ಇದೆ. ನೀವು ಯಾವ್ದಾದ್ರು ಗಂಡ್ಮಕ್ಳನ್ನ ರಫ್ ಅಂಡ್ ಟಫ್ ಆಗಿ ಅಥವಾ ಗಂಡ್ಮಕ್ಳು ಪ್ರಧಾನವಾಗಿ ಮಾಡ್ತಾರೋ ಸೀರಿಯಲ್ ಏನಾದ್ರು ಇದ್ರಲ್ಲಿ ಇನ್ಕ್ಲೂಡ್ ಆಗಿದ್ಯಾ ಅಂತ?
ಇಲ್ಲ, ರಾಮಾಚಾರ್ಯ ಮಾಡಿದ್ನಲ್ಲ, ಮೇಲ್ ಫಸ್ಟ್ ಮೇಲ್ ಟೈಟ್ಲ್ ಇಟ್ಟು ರಾಮಾಚಾರ್ಯ ಮಾಡಿದ್ದು.
ಓಕೆ
ಅಂಡ್ ಅಫ್ಕೋರ್ಸ್ ಹೆಣ್ಮಕ್ಳನ್ನೇ ಇಟ್ಕೊಂಡು ಯಾಕೆ ಮಾಡ್ತೀವಿ ಅಂದ್ರೆ, ಸೀರಿಯಲ್ ನೋಡೋದೇ ಹೆಣ್ಮಕ್ಳು, ಗಂಡ್ ಮಕ್ಳೆಲ್ಲ ಪಬ್ಬಲ್ಲಿ ಫ್ರೆಂಡ್ಸ್ ಜೊತೆ ಅಡ್ಡದಲ್ಲಿ ಇದ್ದು ಮಲಗೋ ಟೈಮ್ ಬರ್ತಾರೆ, ರಿಮೋಟ್ ಕೊಡಲ್ಲ, ಹೆಂಡತಿ ಸೀರಿಯಲ್ ನೋಡ್ತಿರ್ತಾರೆ ಅಂತ. ಗಂಡ್ ಮಕ್ಕಳ ಪರ್ಸೆಂಟೇಜ್ ಕಡಿಮೆ, ಹೆಣ್ಮಕ್ಳ ಪರ್ಸೆಂಟೇಜ್ ಟಿವಿ ನೋಡೋರು. ಅಂದ್ರೆ ಹೆಣ್ಣು ಮಕ್ಕಳಿಗೆ, ಅಂದ್ರೆ ಗಂಡು ಮಕ್ಕಳಿಗೆ ವ್ಯಾಮೋಹಗಳು, ಆಸೆಗಳು ಕಡಿಮೆ ಇದ್ರೆ ದೊಡ್ಡದಾಗಿರುತ್ತೆ, ಮನೆ ತಗೋಬೇಕು, ಸೈಟ್ ತಗೋಬೇಕು, ಜಮೀನ್ ತಗೋಬೇಕು ಅಂತ. ಸಣ್ಣ ಸಣ್ಣ ಆಸೆಗಳು ಪಟ್ಟು ಈಡೇರಿಸ್ಕೊಳ್ಳೋದು ಹೆಣ್ಣು ಮಕ್ಕಳು. ಆ ಸಣ್ಣ ಸಣ್ಣ ಆಸೆಗಳನ್ನ ತೋರ್ಸೋದು ಸೀರಿಯಲ್ ಅಲ್ಲಿ. ಒಂದ್ ಸೀರೆ, ಓಲೆ, ಬಿಂದಿ, ಏನೋ ಬ್ಲೌಸ್ ಡಿಸೈನು, ಈ ತರದನ್ನ ನೋಡಿ ಆಸೆ ಪಟ್ಟು ಆಸೆಗೆ ಈಡೇರಿಸ್ಕೋತಾರೆ.
ಓಕೆ
ಅಂಡ್ ಪ್ರತಿಯೊಂದು ಹೆಣ್ಣಿನ ಸುತ್ತಾನೆ ಇರೋದ್ರಿಂದ, ಹೆಣ್ಮಕ್ಳೇ ಟಿವಿ ನೋಡೋದ್ರಿಂದ ಅವ್ರ ಸುತ್ತಾನೆ ಕತೆಗಳಿರ್ತಾವೆ ಅಷ್ಟೆ.
ಆಕ್ಚುಲಿ ನೀವು MN ಲಕ್ಷ್ಮೀದೇವರ ಮೊಮ್ಮಗಳು.
ಹೌದು,
ಯಾಕಂದ್ರೆ ನಿಮ್ಮ ಅಜ್ಜಿ ಕೂಡ ಸ್ವಲ್ಪ ಈ ತರದ ವರ್ಷನ್ ಬುದ್ಧಿವಂತಿಕೆ, ಮಾತು ಅದೆಲ್ಲ ಇದೆ. ಸೊ ಈ ತರದೇ ಪಾತ್ರ ನಿಮಗ್ ಬಂದಾಗ ಏನ್ ನೆನಪಾಗುತ್ತೆ ನಮ್ಗೆ?
ನಿಜ ನಿಜ. ನನಗೆ ಅಜ್ಜಿ ನೆನಪಾಗ್ತಾರೆ, because ಅವ್ರ ಹಾದಿ ನಡ್ಕೊಂಡ್ ಬಂದಿದ್ದ ಹಾದಿ ನಮ್ಮನ್ನೆಲ್ಲ ಅವರು ಬೆಳೆಸಿದ್ದು. ಮತ್ತೆ ನನ್ನ ತಾಯಿ ನೆನಪಾಗ್ತಾರೆ, ತುಂಬಾ ನೆನಪಾಗ್ತಾರೆ. ಅವ್ರ ಜೀವನ ಹೇಗಾದ್ರೂ ಇರ್ಲಿ, ನನ್ ಮಗಳು ಚೆನ್ನಾಗಿರ್ಬೇಕು ಅಂತ ನಮ್ಮಮ್ಮ ಪ್ರತಿದಿನ ವಿಶ್ ಮಾಡ್ತಾ ಇದ್ರು, ಪ್ರತಿದಿನ ಅವ್ರು ಅನ್ಕೋತಾ ಇದ್ರು. ಸೊ ನನ್ನ ಪಾತ್ರದಲ್ಲಿ ನನ್ ಅರ್ಧ ನಮ್ಮ ಅಜ್ಜಿ, ಅರ್ಧ ನಮ್ಮ ತಾಯಿನ ಕಾಣ್ತೀನಿ ಸರ್.
ಇದು ಸಬ್ಜೆಕ್ಟ್ ಚಾನಲ್ ಕೊಟ್ರು ಅಂದ್ರಿ, ಅದು ರೀಮೇಕ್ ಅಂತ ಏನಾದ್ರು?
ಅಲ್ಲ, ಒಂದು ಐಡಿಯಾ ತಗೊಂಡಿದ್ದಾರೆ ಅಷ್ಟೇ.
ಓಕೆ.
ಒಂದು ಐಡಿಯಾ, ಯಾವ್ದೋ ಭಾಷೆದು ಒಂದು ಐಡಿಯಾ ತಗೊಂಡಿದ್ದಾರೆ. ಐಡಿಯಾನೇ ಅದ್ಭುತವಾಗಿತ್ತು. ಅಂಡ್ ನನ್ನ ಟೀಮು ಕಾಪಿ ರಾಘು ಸರು, ಅಭಿ, ಮಣಿಕಂಠ ಎಲ್ಲ ಸೇರಿ ಸ್ಕ್ರೀನ್ ಪ್ಲೇ ಬರೆದಿದ್ದಾರೆ.
ಐಡಿಯಾ ಮಾತ್ರ ಚಾನಲ್ ಕೊಟ್ಟಿದ್ದು, ಮಿಕ್ಕಿದ್ದು ಚಾನಲ್ ತಂಡ ಅಂಡ್ ಪುನೀತ್ ಇದ್ದಾರೆ, ತುಂಬಾ ಇನ್ವಾಲ್ವ್ ಆಗಿ ಕಥೆಯಲ್ಲಿ ಕೂತು ನನ್ನ ಟೀಮ್ ಜೊತೆ ಕತೆ ಮಾಡಿಸ್ತಿದ್ದಾರೆ.
ಬಟ್ ಅವ್ರ ಕ್ಯಾರೆಕ್ಟರ್ ಏನಿದೆ, ಆ ಥರ ತಾಯಿ ಸಾಮಾನ್ಯವಾಗಿ ನೋಡ್ತಿದ್ದವ್ರಿಗೆಲ್ಲ ಅದು ಇಂಪ್ಯಾಕ್ಟ್ ಆಗ್ಬಿಟ್ರೆ ಬಹುತೇಕ ಇಂಥ ತಾಯಿಗಳು ಉಟ್ಕೊಂಡ್ರೆ ಏನಾಗೋದು ಅಂತ ಸಮಾಜ.
ಇಂಥ ತಾಯಿಗಳು ಉಟ್ಕೊಂಡ್ಬಿಟ್ರೆ ಅಂತನಾ? ತಪ್ಪೇನಲ್ವಲ್ಲ?
ಯಾಕಂದ್ರೆ ಎಲ್ರೂ ಶ್ರೀಮಂತರ ಮನೆ ಹುಡುಗರನ್ನೇ ಹುಡ್ಕೊಂಡು ಹೋಗ್ಬಿಟ್ರೆ ಹಿಂಗೆ ಜೀವನ ಅಂತ.
ಅಲ್ಲ ಅಲ್ಲ, ತಪ್ಪಲ್ಲ ಅಂತ ನಾನು ಹೇಳ್ತೀನಿ. ಮಗಳನ್ನ ಒಂದ್ ಸ್ಥಿತಿವಂತರು ಶ್ರೀಮಂತರು ಮಕ್ಕಳು ಮಗನಿಗೆ ಹುಡುಗನ ಕೊಟ್ಟು ಮದುವೆ ಮಾಡೋದು ತಪ್ಪೇನಿದೆ? ಎಲ್ಲ ಹೆಣ್ಣು ಮಕ್ಕಳು ಅಂದ್ರೆ ಅವಾಗ ಪ್ರತಿಯೊಬ್ಬರು ನಾನು ಚೆನ್ನಾಗಿ ನನ್ಗೆ ಮದುವೆ ಆಗ್ಬೇಕು, ನನ್ಗೆ ಹೆಣ್ಣು ಸಿಗ್ಬೇಕಂದ್ರೆ ನಾನು ಚೆನ್ನಾಗಿ ದುಡಿಬೇಕು, ಚೆನ್ನಾಗ್ ಆಗ್ಬೇಕು ಅಂತ ಛಲಕ್ ಬೀಳ್ತಾರೆ ಅಲ್ವಾ? ಅವ್ರ ತಾಯಿ ತನ್ನ ಮಕ್ಕಳ ಇದಕ್ಕೋಸ್ಕರ.
ಅಲ್ಲ, ನಿಮ್ಮ ಉದ್ದೇಶ ಒಂಥರ ಈ ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತಲ್ಲ, ಆ ಥರ ಆಗೋಗಿದೆ
ಹೌದು, ಕರೆಕ್ಟ್, ಬಡವರು ಶ್ರೀಮಂತರಾಗ್ಲಿ ಅಂತ.
ಅವರ ಪಾತ್ರ ಆಯ್ಕೆ ಮಾಡಿ. ಯಾಕಂದ್ರೆ ಅವರು ಬಹಳ ಸುಮ್ಮನೆ ಒಪ್ಕೊಂಡ್ಬಿಟ್ರೆ, ಗುರು ಅವ್ರು ಒಪ್ಕೊಂಡಿದ್ದ ಕಾರಣ ಹೇಳಿ ನಮ್ಗೆ ಸ್ವಲ್ಪ.
ಅಲ್ಲ, ನನ್ಗೆ ಇವ್ರ ಮೇಲೆ ತುಂಬಾ ಪ್ರೀತಿ. ನಾನು ಇವ್ರ ಪ್ರೊಡಕ್ಷನ್ ನಾನು ಕೆಲಸ ಮಾಡಿದ್ದೆ ಒಂದು ಟೈಮಲ್ಲಿ, ಬಿಗಿನಿಂಗ್ ಡೇಸ್ ಅಲ್ಲಿ. ಅಂಡ್ ಇವ್ರ ಮೇಲೆ ಬಲೆ ಲವ್ ನನಗೆ ಅವತ್ತಿಂದ. ಒಂದು ಈ ಮನುಷ್ಯನ ಕ್ಯಾರೆಕ್ಟರ್ ಒಂಥರ, ಅಂದ್ರೆ ಡಾನ್ ಬಂದಂಗೆ ಬರೋರ್ ಸೆಟ್ಟಿಗೆ, ಅದು ಐಕಾನ್ ಬ್ಲ್ಯಾಕ್ ಕಾರು ಐಕಾನ್ ತಾನೆ ಬಂದು ತೀರ್ಥ ಅಂತೇನೋ ಯಾರೋ ಡ್ರೈವರ್ ಇದ್ದ, ಬಂದು ಇಳಿದ್ರ ಡಾನ್ ತರ ಇಳಿಯೋರು. ನಂಗೆ ನೋಡಕ್ಕೆ ಏನ ಹೆಂಗವ್ರ ಮನುಷ್ಯ ಇವರು ಅಂತ. ಅವಾಗಿದ್ದ ಒಂಥರ ಕನೆಕ್ಷನ್, ಬದುಕ್ರಿ ಇವ್ರ ತರ ಬದುಕ್ಬೇಕು ಅಂತೆಲ್ಲ ಆಸೆ ಆಗೋದು ಅವಾಗ. ಅಂಡ್ ರಾಮಾಚಾರಿ ಇದ್ದಕ್ಕಿದ್ದಂಗೆ ಒಂದ್ಸಲಿ ಫೋನ್ ಮಾಡಿದ್ರು ನನಗೆ, ಏನಕ್ಕೂ ವಿಶ್ ಮಾಡಕ್ಕೆ, ಖುಷಿ ಆಯ್ತು ಕೇಳಿ ಅಂತ. ಅದಾದ್ಮೇಲೆ ನೆಕ್ಸ್ಟ್ ರಾಮಾಚಾರಿ ಬರೀತಾ ಕೂತಿದ್ದಾಗ ನನ್ ಕಾಸ್ಟಿಂಗ್ ಸ್ವಲ್ಪ ಭಾವನಾ ಸಿರಿ ಒಬ್ಬ ಗಂಡ ಬೇಕಲ್ಲ, ಯಾರೋ ಒಂಥರ ಮನ್ಮಥನ್ ತರ ಇರ್ಬೇಕು, ಇಬ್ಬಿಬ್ರು ಹೆಂಡ್ತಿರ್ ಇಟ್ಕೊಳ್ಳೋ ಹೆಂಗಿರ್ಬೇಕು ಅಂತ ರಪ್ಪ ಅಂತ ಕನೆಕ್ಟ್ ಆದ್ರು. ಫೋನ್ ಮಾಡಿದೆ, ಆಫೀಸ್ಗೆ ಬಂದ್ರು, ಕ್ಯಾರೆಕ್ಟರ್ ಕೇಳಿಲ್ಲ, ಡನ್ ಅಂತಂದ್ರು. ಇದಕ್ಕೆ ಅದ್ರಲ್ಲಿ ಇಬ್ರು, ಇದ್ರಲ್ಲಿ ಒಬ್ರೆ ಅವರು.
ಇದ್ರಲ್ಲಿ ಎಷ್ಟು ಜನ
ಓಕೆ, ಅಂಡ್ ಇದಕ್ಕೂ ಅಷ್ಟೇ ರಾಮಾಚಾರಿ ಮುಗ್ದಿತ್ತಲ್ಲ, ಇದೊಂದು ಪಾತ್ರ ರಿಚ್ ಕ್ಯಾರೆಕ್ಟ್ರು ಯಾರು ಅಂತ ನೋಡು. ಮತ್ತೆ ಸರ್ ಫೋನ್ ಮಾಡಿದೆ, ಸರ್ ಮಾಡಿ, ಅವ್ರೇನು ಪ್ರಶ್ನೆ ಮಾಡಿಲ್ಲ. ಸಂಬಳ ಕೂಡ ಎಷ್ಟು ಅಂತ ಕೇಳಲ್ಲ ಅವರು, ನನ್ಗೆ ಎಷ್ಟು ಪೇಮೆಂಟ್ ಅಂತ ಕೇಳಲ್ಲ, ನಾನು ಅವ್ರು ಕೊಡ್ತಾರೆ ಗೊತ್ತು ಬಿಡು ಅಂತ. ಅಂದ್ರೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇವ್ರ ಮೇಲೆ. ನನ್ಗೆ ಪ್ರೀತಿ ವಿಶ್ವಾಸದಿಂದ ಇವರು ಒಪ್ಕೋತಾರೆ, ನಾನು ಅವ್ರನ್ನ ಕರಿತೀನಿ.
ಸರ್, ನನ್ನ ಪ್ರಶ್ನೆ ರಾಮ್ಜಿ ಅವ್ರಿಗೆ. ಸರ್, ನೀವು ಇಷ್ಟು ಸೀರಿಯಲ್ ಮಾಡಿದ್ರೆ ಅದ್ರಲ್ಲಿ ಎರಡು ಹೀರೋಯಿನ್ ಒಬ್ಬ ಹೀರೋ ಇರ್ತಾರೆ, ಅಥವಾ ಇಬ್ರು ಹೀರೋ ಒಬ್ರು ಹೀರೋಯಿನ್ ಇರ್ತಾರೆ. ಸೊ ಇದ್ರಲ್ಲಿ ಮೂರ್ ಜನಕ್ಕೂ ಮೂರ್ ಹೀರೋಗಳಿದ್ದಾರೆ. ಇಲ್ಲಿ ಯಾರಾದ್ರೂ ಕಬಾಬ್ ಮೇ ಹಡ್ಡಿ ತರ ಬರ್ತಾರ ನಡುವಲ್ಲಿ ಅಂತ?
ಕತೆ ಹೋಗ್ತಾ ಹೋಗ್ತಾ ಬದುಕನ್ನ ತಿರುವುಗಳು ಹೇಳಕ್ಕಾಗಲ್ವಲ್ಲ, ಹಂಗ್ ಕತೆನೂ ಅಷ್ಟೇ ಹೋಗ್ತಾ ಹೋಗ್ತಾ ಇನ್ನೆಲ್ಲೋ ಟರ್ನ್ ತಗೊಳುತ್ತೆ, ಇನ್ಯಾವುದೋ ಪಾತ್ರಕ್ಕೆ ಎಂಟ್ರಿ ಆಗ್ತಿರ್ತವೆ. ಅಂದ್ರೆ ರೋಚಕವಾಗಿ ಒಂದು ಕತೆ ಹೇಳಕ್ಕೆ ಏನೇನ್ ಬೇಕೋ ಅದು ತಾನಾಗ್ ತಾನು ಪಡ್ಕೊಳ್ಳುತ್ತೆ. ಅಂದ್ರೆ ಯಾವ್ದು ಬಲವಂತವಾಗಿ ಫಿಟ್ ಮಾಡುವಂಥದ್ದಲ್ಲ, ಸಹಜವಾಗಿ ಎಷ್ಟೋ ಸಲ ಒಂದು ಅದ್ಭುತವಾದ ಕಂಟೆಂಟ್ ಬಂದಾಗ ಕೂಡ ತಲೆಗೆ ಬರೆಯಕ್ ಹೋಗಲ್ಲ, ಯಾಕಂದ್ರೆ ಈ ಜರ್ನಿಗೆ ಡಿಸ್ಟರ್ಬ್ ಆಗ್ತಿದೆ ಅಂತ. ಅದು ಪಡ್ಕೊಳ್ಳುತ್ತೆ, ಅದು ತಗೊಳುತ್ತೆ.
ಇದು ಎಪಿಸೋಡ್ ಸೋಮವಾರದಿಂದ ಯಾವ ಮಂಗಳವಾರ ಅಂತ ಹಾಕಿದ್ರಲ್ಲ, ಹಾಕಿದ್ದು
ಅದೊಂದು ಫಸ್ಟ್ ಟೈಮ್ ಒಂದು ಮಂಗಳವಾರಕ್ಕೆ ಹೋಗಿದೆ.
ಯಾಕಂದ್ರೆ ಸಾಮಾನ್ಯ ಸೋಮವಾರ ಅಂದ್ರೆ ಶುಕ್ರವಾರ ಅಂತಲ್ಲ.
ಹೌದು, ಶುಕ್ರವಾರ, ಶನಿವಾರ, ಭಾನುವಾರ ಅನುಬಂಧ ಅವಾರ್ಡ್ಸ್ ಟೆಲಿಕಾಸ್ಟ್ ಆಗ್ತಿದೆ. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ. ಮಂಗಳವಾರದಿಂದ ಅಂದ್ರೆ ಒಂದು ಚೇಂಜ್ ಮಾಡೋಣ, ಯಾಕೆ ಸೋಮವಾರದಿಂದನೇ ಬರಬೇಕು, ಮಂಗಳವಾರದಿಂದ ಯಾಕೆ ಬರಬಾರ್ದು, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ.
ಏನ್ ತೊಂದ್ರೆ, ಅದು ಮಂಗಳ ಕಾರ್ಯನೇ, ಅದು ಮಂಗಳವಾರ ಅಂದಾಗ.
ಎಸ್, ಎಕ್ಸಾಕ್ಟ್ಲಿ ಅಂತ ಒಳ್ಳೆ ಮಾತು ಹೇಳಿದ್ರಿ.
Thank you so much ಎಲ್ರಿಗೂ.